ನಮಸ್ಕಾರ ಗೆಳೆಯರೇ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಕನ್ನಡ ಭಾಗ 6, ಈ ಹಿಂದೆ 5 ಭಾಗಗಳನ್ನು ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ 6ನೇ ಭಾಗವನ್ನು ನೋಡೋಣ. ಬನ್ನಿ ಗೆಳೆಯರೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಪ್ರಶ್ನೆ 1, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾಮಾನ್ಯ ವಾಕ್ಯ, ಆಪ್ಷನ್ ಬಿ ಸಂಯೋಜಿತ ವಾಕ್ಯ, ಆಪ್ಷನ್ ಸಿ ಮಿಶ್ರ ವಾಕ್ಯ, ಆಪ್ಷನ್ ಡಿ ಪರಿವರ್ತಿತ ವಾಕ್ಯ. ಪ್ರಶ್ನೆ ಏನಪ್ಪಾ ಅಂದ್ರೆ, ಮಕ್ಕಳು ಹಾಲನ್ನ ಕುಡಿತಾರೆ, ಬಟ್ ಆದ್ರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ಯಾವ ತರ ವಾಕ್ಯ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 1ರ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಯೋಜಿತ ವಾಕ್ಯ ಗೆಳೆಯರೆ. ಇದೊಂದು ಸಂಯೋಜಿತ ವಾಕ್ಯ. ಯಾಕಂದ್ರೆ ಮಕ್ಕಳು ಹಾಲನ್ನು ಕುಡಿತಾರೆ, ಕುಡಿಯುತ್ತಾರೆ, ಕರೆಕ್ಟು, ಕುಡಿತಾರೆ, ಆದ್ರೆ ಅವ್ರು ಕೊಡಲು ಸಾಕಷ್ಟು ಹಾಲಿಲ್ಲ. ಇವೆರಡು ಏನು ವಾಕ್ಯಗಳಿವೆ, ಇವೆರಡೂ ವಾಕ್ಯಗಳು ಒಂದಕ್ಕೊಂದು ಸಂಯೋಜಿತವಾಗಿವೆ, ಅದಕ್ಕೆ ಇದು ಸಂಯೋಜಿತ ವಾಕ್ಯ. ಓಕೆ, ಎರಡನೇದು, ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸ್ವರಾಶ್ರಯ ವರ್ಣಗಳು, ಆಪ್ಷನ್ ಬಿ ಉಚ್ಚಾರಣ ವರ್ಣಗಳು, ಆಪ್ಷನ್ ಸಿ ಯೋಗವಾಹಗಳು, ಆಪ್ಷನ್ ಡಿ ಅನುನಾಸಿಕಗಳು. ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು ಯಾವ್ದಪ್ಪ ಅಂದ್ರೆ ಪ್ರಶ್ನೆ 2ರ ಸರಿಯಾದ ಉತ್ತರ ಆಪ್ಷನ್ ಸಿ ಯೋಗವಾಹಗಳು ಗೆಳೆಯರೇ. ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು ಯಾವುದು ಅಂದ್ರೆ 2 ಯೋಗವಾಹಗಳು, ಒಂದು ಅಂ, ಇನ್ನೊಂದು ಅಹ. ವರ್ಣಮಾಲೆಯ ಅನುಸ್ವಾರ ಮತ್ತು ವಿಸರ್ಗವನ್ನು ಯೋಗವಾಹಗಳು ಎಂದು ಕರೀತಾರೆ. ಅಂದ್ರೆ ಅಂ ಮತ್ತು ಅಹ ಅಕ್ಷರಗಳು ವರ್ಣಮಾಲೆಯ ಯೋಗವಾಹಗಳು. ಯೋಗವಾಹಗಳನ್ನ ಸ್ವರಗಳು ಹಾಗೂ ವ್ಯಂಜನಗಳೊಂದಿಗೆ ಸೇರಿಸಿ ಬಳಸಲಾಗುತ್ತದೆ. ಓಕೆ, ಪ್ರಶ್ನೆ 3, ವ್ಯಂಜನಕ್ಕೆ ಸ್ವರ ಸೇರಿದರೆ ಏನಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವ್ಯಂಜನಾಕ್ಷರ, ಆಪ್ಷನ್ ಬಿ ಗುಣಿತಾಕ್ಷರ, ಆಪ್ಷನ್ ಸಿ ವ್ಯಂಜನ ಸ್ವರಾಕ್ಷರ, ಆಪ್ಷನ್ ಡಿ ಯಾವುದು ಅಲ್ಲ. ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಏನಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 3ರ ಸರಿಯಾದ ಉತ್ತರ ಆಪ್ಷನ್ ಬಿ ಗುಣಿತಾಕ್ಷರ ಆಗತ್ತೆ ಗೆಳೆಯರೆ. ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಏನಾಗುತ್ತೆ? ಗುಣಿತಾಕ್ಷರಗಳಾಗತ್ತೆ. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಗುಣಿತಾಕ್ಷರಗಳು ಆಗತ್ತೆ. ಓಕೆ, ಪ್ರಶ್ನೆ 4, ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಏನಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವ್ಯಂಜನ ವ್ಯಂಜನ, ಆಪ್ಷನ್ ಬಿ ಸಂಯುಕ್ತಾಕ್ಷರ, ಆಪ್ಷನ್ ಸಿ ಗುಣಿತಾಕ್ಷರ, ಆಪ್ಷನ್ ಡಿ ಸಜಾತಿಯ ವ್ಯಂಜನ.
ಗೆಳೆಯರೆ, ಪ್ರಶ್ನೆ 4ರ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಯುಕ್ತಾಕ್ಷರ ಆಗತ್ತೆ. ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಸಂಯುಕ್ತಾಕ್ಷರ ಆಗತ್ತೆ. ಯಾವ ರೀತಿ ಆಗತ್ತೆ ಉದಾಹರಣೆಯನ್ನ ನೋಡೋಣ ಬನ್ನಿ. ಅಕ್ಕ ಎಂಬ ಪದ ಇದೆ. ಅಕ್ಕ ಎಂಬ ಪದದಲ್ಲಿ ಕ ಎಂಬ ಅಕ್ಷರವನ್ನ ಗಮನಿಸಿದರೆ ಇದರಲ್ಲಿ ಒತ್ತಕ್ಷರ ಇರುವುದನ್ನ ಕಾಣಬಹುದು. ಇದನ್ನ ಬಿಡಿಸಿದಾಗ, ಕವನ್ನು ಬಿಡಿಸಿದಾಗ ಕ ಕ ಪ್ಲಸ್ ಕ ಪ್ಲಸ್ ಅ ಅಂತ ಆಗತ್ತೆ. ಓಕೆ, ಇಲ್ಲಿ ಮೂರು ಅಕ್ಷರಗಳಿವೆ. ಅವುಗಳಲ್ಲಿ ಮೊದಲೆರಡು ಕ ಪ್ಲಸ್ ಕ ವ್ಯಂಜನಗಳಾಗಿದ್ದು ಕೊನೆಯಲ್ಲಿರುವ ಅಕ್ಷರ ಅ ಸ್ವರವಾಗಿದೆ. ಆದ್ರಿಂದ ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಏನಾಗತ್ತೆ? ಸಂಯುಕ್ತಾಕ್ಷರ ಆಗತ್ತೆ. ಓಕೆ, ಪ್ರಶ್ನೆ 5, ಐತಿಹಾಸಿಕ ಸ್ಥಳ ಬಾದಾಮಿ ಇರುವ ಜಿಲ್ಲೆಯನ್ನ ಕೇಳ್ತಾ ಇದ್ದಾರೆ. Option A Bijapur, option B Bagalkot, option C Gadag ಜಿಲ್ಲೆ, ಆಪ್ಷನ್ ಡಿ ಹಾವೇರಿ ಜಿಲ್ಲೆ. ಗೆಳೆಯರೆ, ಪ್ರಶ್ನೆ 5ರ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಗಲಕೋಟೆಯಲ್ಲಿದೆ. ಐತಿಹಾಸಿಕ ಸ್ಥಳ ಬಾದಾಮಿ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಬಾದಾಮಿ ಚಾಲುಕ್ಯ ವಾಸ್ತುಶಿಲ್ಪದ ಪ್ರಮುಖ ಉದಾಹರಣೆಯಾಗಿದೆ ಇದು. ಯಾವುದು? ಬಾದಾಮಿ ಗುಹೆಗಳು. ಅವುಗಳಲ್ಲಿ ಕೆಲವು 6ನೇ ಶತಮಾನದ್ದಾಗಿದೆ. ಓಕೆ, ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದ ಪ್ರಮುಖ ಉದಾಹರಣೆಗಳು ಬಾದಾಮಿಯ ಗುಹೆಗಳು. ಓಕೆ, ಕೇವ್ಸ್ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ. ಪ್ರಶ್ನೆ 6, ಭೂಮಿ ತೂಕದ ಮನುಷ್ಯ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ದಪ್ಪಗಿರುವವನು, ಆಪ್ಷನ್ ಬಿ ಸಹನೆಯ ವ್ಯಕ್ತಿ, ಆಪ್ಷನ್ ಸಿ ವಿಶೇಷ ಗುಣವನ್ನ ಹೊಂದಿದವ, ಆಪ್ಷನ್ ಡಿ ಚತುರ. ಭೂಮಿ ತೂಕದ ಮನುಷ್ಯ ಅಂದ್ರೆ ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಬಿ ಸಹನೆಯ ವ್ಯಕ್ತಿ ಗೆಳೆಯರೆ. ಭೂಮಿ ತೂಕದ ಮನುಷ್ಯ ಅಂದ್ರೆ ಅಷ್ಟು ಭೂಮಿಗಿರುವಷ್ಟು ಸಹನೆ ಆ ಮನುಷ್ಯನಿಗೆ ಇದೆ ಅಂತ ಅರ್ಥ ಅದು. ಓಕೆ, ಪ್ರಶ್ನೆ 7, ಕ್ಲಾಸ್ ಈ ಶಬ್ದವು ಕನ್ನಡಕ್ಕೆ ಅನುವಾದಗೊಂಡು ಹೀಗೆ ಬಳಕೆ ಆಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಪರಿಚ್ಛೇದ, ಆಪ್ಷನ್ ಬಿ ಅನುಚ್ಛೇದ, ಆಪ್ಷನ್ ಸಿ ಗದ್ಯ ತೇಜ, ಆಪ್ಷನ್ ಡಿ ಯಾವುದು ಅಲ್ಲ. ಕ್ಲಾಸ್ ಈ ಶಬ್ದವನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ರೆ ಯಾವ ಅರ್ಥ ಕೊಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದು ಅಲ್ಲ ಗೆಳೆಯರೆ. ಯಾಕಂದ್ರೆ ಕ್ಲಾಸ್ ಅನ್ನುವಂಥ ಶಬ್ದವನ್ನ ಕನ್ನಡಕ್ಕೆ ಅನುವಾದ ಮಾಡಿದಾಗ ಷರತ್ತು ಅಂತ ಬರುತ್ತೆ. ಷರತ್ತು ಅನ್ನುವಂಥ ಶಬ್ದ ಕನ್ನಡದ ಶಬ್ದ ಬಳಕೆ ಆಗತ್ತೆ. ಓಕೆ, ಪ್ರಶ್ನೆ 8, ಉಪ್ಪಿನ ಪಟ್ಟಣವನ್ನು ಸೇರಿದ ಎಂಬ ಪದಪುಂಜದಲ್ಲಿ ಯಾವ ಅರ್ಥವನ್ನ ಕಾಣುವಿರಿ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪ್ರಾಯಶ್ಚಿತ್ತವನ್ನ ಅನುಭವಿಸಿದ, ಆಪ್ಷನ್ ಬಿ ಸುಖ ಹೊಂದಿದ, ಆಪ್ಷನ್ ಸಿ ಕೈಲಾಸವನ್ನ ಸೇರಿದ, ಆಪ್ಷನ್ ಡಿ ನರಕವನ್ನ ಅನುಭವಿಸಿದ. ಗೆಳೆಯರ, ಉಪ್ಪಿನ ಪಟ್ಟಣವನ್ನ ಸೇರೋದು ಇದರ ಭಾವಾರ್ಥ ಅಥವಾ ಅರ್ಥವನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಬಿ ಸುಖ ಹೊಂದಿದ ಅಂತ ಅರ್ಥ. ಉಪ್ಪಿನ ಪಟ್ಟಣವನ್ನ ಸೇರಿದ ಅಂದ್ರೆ ಆ ಮನುಷ್ಯ ಸುಖವನ್ನ ಹೊಂದಿದಾನೆ, ಉಪ್ಪಿನ ಪಟ್ಟಣವನ್ನ ಸೇರಿದಾನೆ ಅಂತ ಒಂದು ಅರ್ಥವನ್ನ ಕೊಡತ್ತೆ. ಗೆಳೆಯರೆ, ಪ್ರಶ್ನೆ 9, ವೈದ್ಯ ಪದದ ಕನ್ನಡ ರೂಪವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಭೇಷಜ, ಆಪ್ಷನ್ ಬಿ ಬೆಜ್ಜ, ಆಪ್ಷನ್ ಸಿ ಬೊಜ್ಜ, ಆಪ್ಷನ್ ಡಿ ಭೀಷಜ.
ವೈದ್ಯ ಪದದ ಕನ್ನಡದ ರೂಪವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಜ್ಜ. ವೈದ್ಯ ಪದದ ಕನ್ನಡ ರೂಪ ಬೆಜ್ಜ ಗೆಳೆಯರೆ. ಓಕೆ, ಪ್ರಶ್ನೆ 10, ಪರಿಹಾರ್ಯ ಪದದ ವಿರುದ್ಧ ರೂಪವನ್ನು ಕೇಳ್ತಾ ಇದ್ದಾರೆ. ಪರಿಹಾರ ಅಥವಾ ಪರಿಹಾರ್ಯ ಪದದ ವಿರುದ್ಧ ರೂಪವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ನಿರಪರಿಹಾರ್ಯ, ಆಪ್ಷನ್ ಬಿ ಅಪರಿಹಾರ್ಯ, ಆಪ್ಷನ್ ಸಿ ಸಪರಿಹಾರ್ಯ, ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಪರಿಹಾರ್ಯ ಪದದ ವಿರುದ್ಧ ಪದ ಅಥವಾ ವಿರುದ್ಧಾರ್ಥಕ ಪದ. ಪ್ರಶ್ನೆ 10ರ ಸರಿಯಾದ ಉತ್ತರ ಆಪ್ಷನ್ ಬಿ ಅಪರಿಹಾರ್ಯ. ಪರಿಹಾರ್ಯ ಪದದ ವಿರುದ್ಧ ರೂಪ ಯಾವುದು? ಅಪರಿಹಾರ್ಯ ಗೆಳೆಯರೆ. ಓಕೆ, ಪ್ರಶ್ನೆ 11, ನೀರು ಇದು ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ದ್ರಾವಿಡ ಪದ, ಆಪ್ಷನ್ ಬಿ ಪೋರ್ಚುಗೀಸ್ ಪದ, ಆಪ್ಷನ್ ಸಿ ಹಿಂದಿ ಪದ, ಆಪ್ಷನ್ ಡಿ ಉರ್ದು ಪದ. ಹಿಂದಿ ಆದ್ರೆ ಪಾನಿ ಅಂತ ಹೇಳ್ತಾರೆ, ಪಾನಿ ಅಂತ ಕರೀತಾರೆ. ಬಟ್ ನೀರು ಇದು ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಎ ದ್ರಾವಿಡ ಪದ. ಇದು ನೀರು ಇದೊಂದು ದ್ರಾವಿಡ ಪದ ಗೆಳೆಯರೆ. ಓಕೆ, ಇತಿಹಾಸದಲ್ಲಿ ಬರ್ತಾರೆ ಆರ್ಯರು ಮತ್ತು ದ್ರಾವಿಡರು. ಓಕೆ, ಪ್ರಶ್ನೆ 12, ಪುಂಗವ ಎನ್ನುವ ಪದ ಈ ಎರಡು ಅರ್ಥಗಳನ್ನ ಹೊಂದಿದೆ. ಆಪ್ಷನ್ ಎ ಕವಿ ಎತ್ತು, ಆಪ್ಷನ್ ಬಿ ಶ್ರೇಷ್ಠ ಎತ್ತು, ಆಪ್ಷನ್ ಸಿ ನಾಟಕಕಾರ ಗಾಯಕ, ಆಪ್ಷನ್ ಡಿ ರಾಜಕಾರಣಿ ಪುಂಗಿ ಊದುವವ. ಗೆಳೆಯರೆ, ನಾವು ಕೇಳ್ತಾ ಇರ್ತೀವಿ ಕವಿ ಪುಂಗವ ಅಂತ ಕೇಳ್ತೀವಿ, ಕವಿ ಪುಂಗವ ಅಂತ ಕೇಳ್ತೀವಿ. ಅಥವಾ ಕೆಲವೊಬ್ರು ಮಾತಾಡುವಾಗ ಅವನು ಬಹಳ ದೊಡ್ಡ ಪುಂಗವ ಕಣೋ ಅಂತ ಹೇಳ್ತಾರೆ. ಸೊ ಪುಂಗವ ಅನ್ನೋದು ಏನು ಅಂತ ನೋಡೋಣ ಬನ್ನಿ. ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಬಿ ಪುಂಗವ ಅನ್ನೋ ಅರ್ಥ ಏನ್ ಕೊಡುತ್ತೆ ಅಂದ್ರೆ ಒಂದು ಶ್ರೇಷ್ಠ, ಕವಿ ಪುಂಗವ ಅಂದ್ರೆ ಶ್ರೇಷ್ಠ ಕವಿ ಅಂತ ಅರ್ಥ. ಅದೇ ರೀತಿ ಇನ್ನೊಂದು ಎತ್ತು, ಪುಂಗವ ಅನ್ನೋ ಅರ್ಥ ಏನ್ ಕೊಡುತ್ತೆ? ಎತ್ತು ಅನ್ನುವಂತ ಅರ್ಥವನ್ನು ಕೂಡ ಕೊಡತ್ತೆ. ಗೆಳೆಯರೆ, ಪ್ರಶ್ನೆ 13, ಈ ಕೆಳಗಿನ ಸಾಲುಗಳನ್ನ ಸರಿಯಾದ ಅರ್ಥದಲ್ಲಿ ಜೋಡಿಸಿ ಅಂತ ಹೇಳಿದ್ದಾರೆ. ಗೆಳೆಯರೆ, ಸಾಮಾನ್ಯ ಕನ್ನಡದ 35 ಅಂಕಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಇಂಥ ಏನು ಅರ್ಥ ಸರಿಯಾದ ಅರ್ಥದಲ್ಲಿ ಜೋಡಿಸಿ ಅನ್ನುವಂಥ ಪದಗಳು ಕನಿಷ್ಠ ಪಕ್ಷ 3ರಿಂದ 4 ಬರುತ್ತೆ. ನೀವು ಓದ್ಕೊಂಡು ಹೋಗ್ಬೇಕಾಗತ್ತೆ. ಓಕೆ, ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಒಂದೊಂದು ಅಂಕಗಳು ಕೂಡ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡುತ್ತೆ. ಸೊ ಪಿ, ಇದು ಆಹ್ವಾನ ಪತ್ರಿಕೆಗಳ ಮೇಲೆ ಕಂಡುಬರುವ ಹೊಸ ಪದ್ಧತಿ. ಕ್ಯೂ, ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ಆರ್, ಆದರೆ ಮುದ್ದಾದ ಅಕ್ಷರಗಳಲ್ಲಿ ಬರೆಯುವ ಅವಕಾಶ, ಆತ್ಮೀಯತೆ ತಪ್ಪಿಹೋಯಿತು. ಎಸ್, ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು, ಸಮಯ ಉಳಿಯಿತು. ಗೆಳೆಯರೆ, ಈ ಕೆಳಗಡೆ PQRS ಅನ್ನುವಂಥ 4 ಸಾಲುಗಳನ್ನು ಕೊಟ್ಟಿದ್ದಾರೆ. ಈ 4 ಸಾಲುಗಳನ್ನ ಹಿಂದೆ ಮುಂದೆ ಆಗಿರತ್ತೆ. ಸೊ ಇದು ಸರಿಯಾದ ಕ್ರಮದಲ್ಲಿ ಜೋಡಿಸ್ಬೇಕಾಗತ್ತೆ. ಸರಿಯಾದ ಕ್ರಮದಲ್ಲಿ ಜೋಡಿಸಿದ್ರೆ ಸರಿಯಾದ ಏನಿದೆ, ನೀವು ಆಯ್ಕೆನ ಟಿಕ್ ಮಾಡಬೇಕಾಗತ್ತೆ. ಆಯ್ಕೆಗಳು ಯಾವ ರೀತಿ ಕೊಟ್ಟಿರ್ತಾರೆ ಅಂದ್ರೆ option A PQRS, option B QRSP, option D RSQP, option D SRQP ಅಂತ ಕೊಟ್ಟಿರ್ತಾರೆ. ಸೊ ಸರಿಯಾದನ್ನ ನೀವು ಜೋಡಿಸ್ಕೊಂಡು ಮೊದಲಿಗೆ ಯಾವ್ದು ಬರುತ್ತೆ, ಎರಡನೇದು ಯಾವ್ದು ಬರುತ್ತೆ, ಅದ ನಂತರ ಮೂರನೇದು ಯಾವ್ದು ಬರುತ್ತೆ, ನಾಲ್ಕನೇ ಸಾಲು ಯಾವ್ದು ಬರುತ್ತೆ ಅಂತ ಜೋಡಿಸ್ಕೊಂಡು ತಾವು ಉತ್ತರವನ್ನ ಕೊಡಬೇಕಾಗತ್ತೆ. ಬನ್ನಿ ಉತ್ತರವನ್ನ ನೋಡೋಣ ಗೆಳೆಯರೆ. ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಮೊದಲಿಗೆ ಕ್ಯೂ ಬರುತ್ತೆ. ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ಎರಡನೇದ್ದು ಪಿ ಬರುತ್ತೆ, ಇದು ಆಹ್ವಾನ ಪತ್ರಿಕೆಗಳ ಮೇಲೆ ಕಂಡುಬರುವ ಹೊಸ ಪದ್ಧತಿ. ಮೂರನೇದ್ದು ಎಸ್ ಬರುತ್ತೆ, ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು, ಸಮಯ ಉಳಿಯಿತು. ನೆಕ್ಸ್ಟ್ ತದನಂತರ ನಾಲ್ಕನೇದ್ದು ಆರ್ ಬರುತ್ತೆ, ಆದರೆ ಮುದ್ದಾದ ಅಕ್ಷರಗಳಲ್ಲಿ ಬರೆಯುವ ಅವಕಾಶ, ಆತ್ಮೀಯತೆ ತಪ್ಪಿ ಹೋಯಿತು. ಓಕೆ ಗೆಳೆಯರೆ, ಪ್ರಶ್ನೆ 14, ಗಂಟು ಮೂಟೆ ಅನ್ನುವುದು ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪ್ರಾಸಪದ, ಆಪ್ಷನ್ ಬಿ ಜೋಡಿ ಪದ, ಆಪ್ಷನ್ ಸಿ ನಿಷೇಧಾರ್ಥಕ ಪದ, ಆಪ್ಷನ್ ಡಿ ಅನ್ವಯಾರ್ಥಕ ಪದ. ಗಂಟು ಮೂಟೆ, ಗಂಟು ಮೂಟೆ ಕಟ್ಕೊಂಡು ಹೋಗ್ಬಿಡು ನೀನು, ಅಥವಾ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಬಿ ಜೋಡಿ ಪದ. ಗೆಳೆಯರೆ, ಗಂಟು ಮೂಟೆ ಅನ್ನೋದು ಒಂದು ಜೋಡಿ ಪದ. ಓಕೆ, ಪ್ರಶ್ನೆ 15, ವ್ಯರ್ಥ ಎನ್ನುವುದನ್ನು ಸೂಚಿಸುವ ನುಡಿಗಟ್ಟು ಯಾವುದು ಅಂತ ಕೇಳ್ತಾ ಇದ್ದಾರೆ. ವ್ಯರ್ಥಪ್ಪ, ಎಲ್ಲ ವ್ಯರ್ಥ, ಮಾಡಿದ್ದೆಲ್ಲ ವ್ಯರ್ಥ ಅನ್ನುವಂಥ ಒಂದು ಸೂಚನೆ ನೀಡುವಂಥ ನುಡಿಗಟ್ಟು ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ, ಆಪ್ಷನ್ ಬಿ ಕೈ ಕೆಸರಾಗು, ಆಪ್ಷನ್ ಸಿ ಆಕಾಶ ಭೂಮಿ ಒಂದು ಮಾಡು, ಆಪ್ಷನ್ ಡಿ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗು. ವ್ಯರ್ಥ ಎನ್ನುವುದನ್ನು ಸೂಚಿಸುವ ನುಡಿಗಟ್ಟು ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಎ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ. ಗೆಳೆಯರೆ, ಹರಿಯೋ ನದಿ ಇರತ್ತೆ ಅಥವಾ ಹರಿಯೋ ಹೊಳೆ ಇರತ್ತೆ. ಆ ಹರಿಯೋ ಹೊಳೆಯಲ್ಲಿ ನೀವು ಎಷ್ಟೇ ಹುಣಸೆ ಹಣ್ಣು ತೊಳೆದ್ರೂ ಅದು ನದಿ ಅಥವಾ ಹೊಳೆ ಏನಾಗಲ್ಲ, ಹುಣಸೆ ಹಣ್ಣು ಆಗಲ್ಲ. ಓಕೆ, ಹುಣಸೆ ಹಣ್ಣು ಹೊಳೆಯಲ್ಲಿ ಎಷ್ಟೇ ನೀವು ಹುಣಸೆ ಹಣ್ಣು ತೊಳೆದ್ರು ಅದು ಹುಣಸೆ ಹಣ್ಣು ಆಗಲ್ಲ ಪೂರಾ ನೀರು. ಈಗ ಒಂದು ಬಕೆಟ್ನಲ್ಲಿ ನೀವು ಹುಣಸೆ ಹಣ್ಣು ತೊಳೆದು ಬಿಟ್ರೆ ಬಕೆಟ್ ತುಂಬಾ ಕರಿ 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 ಅಂತ ಕಾಣತ್ತೆ. ಓಕೆ, ಆದ್ರೆ ಇದು ಆ ರೀತಿ ಆಗಲ್ಲ. ಸೊ ವ್ಯರ್ಥ ಅಂತ ಅರ್ಥ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದ್ರ ಅರ್ಥ ಏನಪ್ಪಾ ಅಂದ್ರೆ ಅದು ಒಂದು ವ್ಯರ್ಥ ಅಂತ. ಓಕೆ ಗೆಳೆಯರೆ, ಪ್ರಶ್ನೆ 16, ಇದು ಸರಿಯಾದ ರೂಪ ಅಂದ್ರೆ ಹುಣಸೆದು ಹುಳಿ, ಹುಳಿ ಆಗಲ್ಲ ಅನ್ನೋ ಅರ್ಥ. ಓಕೆ, ಇದು ಸರಿಯಾದ ರೂಪ ಯಾವುದು? ಆಪ್ಷನ್ ಎ ಪ್ರಶಸ್ತಿ ಪ್ರಧಾನ, ಆಪ್ಷನ್ ಬಿ ಪ್ರಶಸ್ತಿ ಪ್ರದಾನ, ಆಪ್ಷನ್ ಸಿ ಪ್ರಶತಿ ಪ್ರಧಾನ, ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಸರಿಯಾದ ರೂಪವನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆ 16ರ ಸರಿಯಾದ ರೂಪ ಆಪ್ಷನ್ ಬಿ ಪ್ರಶಸ್ತಿ ಪ್ರದಾನ. ದಾನ ಅಲ್ಲ, ಪ್ರದಾನ, ದಾನ, ದಾನ ಮಾಡುದು, ಪ್ರದಾನ ಮಾಡೋದು. ಓಕೆ, ಪ್ರಶಸ್ತಿ ಪ್ರದಾನ ಮಾಡೋದು.
ಪ್ರಶ್ನೆ 17, ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯ ಕೃತಿಗಳನ್ನ ನೀಡಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪುರಂದರದಾಸರು, ಆಪ್ಷನ್ ಬಿ ಕನಕದಾಸರು, ಆಪ್ಷನ್ ಸಿ ವ್ಯಾಸರಾಯರು, ಆಪ್ಷನ್ ಡಿ ಶ್ರೀಪಾದರಾಯರು. ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯ ಕೃತಿಗಳನ್ನ ನೀಡಿದಂಥವ್ರು ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಬಿ ಕನಕದಾಸರು ಗೆಳೆಯರೇ. ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯವನ್ನ ಕೃತಿಗಳನ್ನ ನೀಡಿದಂಥವ್ರು ಕನಕದಾಸರು. ಶ್ರೀ ಕನಕದಾಸರು ಮೂಲ ಹೆಸರು ತಿಮ್ಮಪ್ಪ ನಾಯಕ. ಇವರು 1508ರಂದು ಜನನ ಆಗತ್ತೆ, 1606ರಂದು ಮರಣ ಆಗತ್ತೆ. ಕರ್ನಾಟಕದಲ್ಲಿ 15 ಮತ್ತು 16ನೇ ಶತಮಾನಗಳಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ರು ಯಾರು? ಕನಕದಾಸರು. ಓಕೆ, ಪ್ರಶ್ನೆ 18, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿ ದೊಡಂತಯ್ಯ ಅಂದ್ರೆ ಈ ವಚನದ ಕರ್ತೃ ಯಾರು ಅಂತ ಕೇಳ್ತಾ ಇದ್ದಾರೆ. ಮನೆ ಮಾಡಿರೋದು ಬೆಟ್ಟದ ಮೇಲೆ, ಬೆಟ್ಟದ ಮೇಲೆ ಮನೆ ಮಾಡಿಬಿಟ್ಟು ಮೃಗಗಳಿಗೆ ಅಂಜಿದ್ರೆ ಹೇಗೆ ಅಂತ ಕೇಳ್ತಾ ಇದ್ದಾರೆ. Option A Akka Mahadevi, option B Basavanna, option C Dasimayya, Jedara Dasimayya, option D Allama Prabhu. ಗೆಳೆಯರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿ ದೊಡಂತಯ್ಯ ಈ ವಚನದ ಕರ್ತೃ ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕ ಮಹಾದೇವಿ. ಗೆಳೆಯರೆ, ಅಕ್ಕ ಮಹಾದೇವಿ ಈ ಸಾಲುಗಳನ್ನ, ಈ ವಚನಗಳನ್ನ ಬರೆದಿದ್ದಾರೆ. ಕನ್ನಡದ ಮೊದಲ ಕವಯಿತ್ರಿ ಯಾರಪ್ಪ ಅಂದ್ರೆ ಅದು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯ ಅಂಕಿತ ನಾಮ ಶ್ರೀ ಚನ್ನಮಲ್ಲಿಕಾರ್ಜುನ. ಓಕೆ, ಪ್ರಶ್ನೆ 19, ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಕಂ ಇಲ್ಲಿ ಬರುವ ಅಲಂಕಾರ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಶಬ್ದಾಲಂಕಾರ, ಆಪ್ಷನ್ ಬಿ ರೂಪಕಲಂಕಾರ, ಆಪ್ಷನ್ ಸಿ ಉಪಮಾಲಂಕಾರ, ಆಪ್ಷನ್ ಡಿ ಉತ್ಪ್ರೇಕ್ಷಾಲಂಕಾರ. ಗೆಳೆಯರೆ, ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಕಂ ಯಾರು ಯಾರ ಬಗ್ಗೆ ಹೇಳ್ತಾರೆ ಅಂದ್ರೆ ಇದು ಯಾರ ಬಗ್ಗೆ ಇದೆ ಅಂತ ದುರ್ಯೋಧನನ ಬಗ್ಗೆ ಇದೆ. ಮಹಾಭಾರತದ ಯುದ್ಧ ನಡೆಯುವಾಗ ಎಲ್ಲರೂ ಸಾಯ್ತಾರೆ, ಕೊನೆಗೆ ದುರ್ಯೋಧನ ಉಳಿತಾನೆ. ದುರ್ಯೋಧನನನ್ನ ಕೊಲ್ಬೇಕು ಅಂತ, ಅವನ ಸಂಹಾರ ಮಾಡ್ಬೇಕಂತ ಭೀಮ ಹುಡುಕ್ತಾ ಇರ್ತಾನೆ. ದುರ್ಯೋಧನ ಏನು ಉಲ್ಟಾ ನಡೆದುಕೊಂಡು ಹೋಗಿ, ಮುಂದೆಯಿಂದಲ್ಲ ಹಿಂದೆಯಿಂದ ನಡೆದುಕೊಂಡು ಹೋಗಿ ಒಂದು ನದಿಯಲ್ಲಿ ಅಡಗಿ ಕುಳಿತಿರ್ತಾನೆ. ಭೀಮ ಅವನ ಬಗ್ಗೆ ಕೆಟ್ಟ ವಚನಗಳು, ಭೀಮ ಹುಡ್ಕೊಂಡು ಬಂದು ನದಿ ಹತ್ರ ಬಂದು ಕೆಟ್ಟ ವಚನಗಳನ್ನ ಮಾತಾಡ್ತಾನೆ. ಆ ಕೆಟ್ಟ ವಚನಗಳನ್ನ ದುರ್ಯೋಧನ ಕೇಳಿ ನೀರಿನಲ್ಲಿ ಬೆವತು ಹೋಗ್ತಾನೆ. ಯಾರು? ದುರ್ಯೋಧನ ಭೀಮನ ಕೆಟ್ಟ ವಚನಗಳನ್ನ ಕೇಳಿ ನೀರಿನಲ್ಲಿ ಬೆವತು ಹೋಗ್ತಾನೆ. ಆ ಬೆವತರ ಬಗ್ಗೆನೇ ಇದೆ. ನೀರೊಳಗಿರ್ದು ಬೆಮರ್ತನ್ ಉರಗ ಪತಾಕಂ ಅಂತ ಯಾರಿಗೆ ಕರೀತಾರೆ?
ದುರ್ಯೋಧನನನ್ನ ಕರೀತಾರೆ ಉರಗ ಪತಾಕಂ ಅಂತ. ಯಾಕಂದ್ರೆ ಅವನ ಏನು ರಥ ಇರತ್ತೆ, ರಥದ ಧ್ವಜ ಏನಿರತ್ತೆ ಅದು ಉರಗ ಇರತ್ತೆ, ಹಾವಿರತ್ತೆ. ದುರ್ಯೋಧನನ ರಥದ ಏನು ಪತಾಕೆ ಅಂದ್ರೆ ಏನು ಧ್ವಜ ಇರತ್ತೆ ಅದು ಹಾವಿರುತ್ತೆ, ಅದಕ್ಕೆ ಉರಗ ಪತಾಕಂ ಅಂತ ದುರ್ಯೋಧನನ ಕರೀತಾರೆ. ಓಕೆ, ಇದು ಯಾವ ಅಲಂಕಾರ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ಪ್ರೇಕ್ಷ ಅಲಂಕಾರ ಗೆಳೆಯರೆ. ಇದು ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಕಂ, ಇಲ್ಲಿ ಬರುವ ಅಲಂಕಾರ ಉತ್ಪ್ರೇಕ್ಷ ಅಲಂಕಾರ. ಓಕೆ, ಇದರಲ್ಲಿ ಉಪಮಾ ಇದೆ. ಪ್ರಶ್ನೆ 20 ಗೆಳೆಯರು, ಈ ನಮ್ಮ ಕ್ಲಾಸಿನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ 20, ಅಗತ್ಯ ಈ ಪದದ ವಿರುದ್ಧ ಪದವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ನಿರಗತ್ಯ, ಆಪ್ಷನ್ ಬಿ ಅಗತ್ಯ, ಆಪ್ಷನ್ ಸಿ ಅನಗತ್ಯ, ಆಪ್ಷನ್ ಡಿ ಸನಗತ್ಯ. ಗೆಳೆಯರೆ, ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಸಿ ಅನಗತ್ಯ ಗೆಳೆಯರೆ. ಅಗತ್ಯ ಇದೆ, ಈಗ ಅಗತ್ಯ ಇದೆ, ಅಗತ್ಯ, ಅನಗತ್ಯ, ನನಗೆ ಅನಗತ್ಯ, ಅದು ಅನಗತ್ಯ ಅಂತ ಅರ್ಥ, ಅಂದ್ರೆ ಬೇಡ ಅಂತ ಒಂದ್ ರೀತಿ. ಅಗತ್ಯ ಪದದ ವಿರುದ್ಧ ಪದ ಅನಗತ್ಯ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.